ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಕೆಂಗೇರಿ ಉಪನಗರದ ಏಕದಳ ಬಂಡೆ ಮಠದ ಪೀಠಾಧಿಪತಿ ಶ್ರೀ ಸಚ್ಚಿದಾನಂದ ಸ್ವಾಮೀಜಿಗಳು ಆಶೀರ್ವಚನ ನೀಡಿ, ಶ್ರೀ ಚಂದ್ರಶೇಖರ ಸ್ವಾಮೀಜಿಗಳು ಗವಿಮಠದ ಪೀಠಾಧ್ಯಕ್ಷರಾಗಿ ಶ್ರೀ ಮಠವನ್ನು ಸಮರ್ಥವಾಗಿ ವೈಚಾರಿಕ ನೆಲೆಗಟ್ಟಿನ ಆಧಾರದ ಮೇಲೆ ಶರಣ ಶ್ರದ್ಧಾ ಕೇಂದ್ರವನ್ನಾಗಿ ಮುನ್ನಡೆಸಿದ್ದಾರೆ. ಸ್ವತಂತ್ರ ಸಿದ್ದಲಿಂಗೇಶ್ವರರು ಜೀವಂತವಾಗಿ ಸಮಾಧಿಯಾಗಿರುವ ಗದ್ದುಗೆಯಿರುವ ಗವಿಮಠವನ್ನು ಬಸವಾದಿ ಶರಣರ ಚಿಂತನೆಗಳು ಹಾಗೂ ಸಂದೇಶಗಳ ಆಧಾರದ ಮೇಲೆ ಮುನ್ನಡೆಸಿ ವಚನಗಳ ಸಾರವನ್ನು ಗ್ರಾಮೀಣ ಜನರಿಗೆ ತಲುಪಿಸುವ ಮೂಲಕ ಧಾರ್ಮಿಕ ಜಾಗೃತಿ ಮೂಡಿಸಿದ್ದಾರೆ. ಹಾದಿ ತಪ್ಪುತ್ತಿರುವ ಯುವ ಜನಾಂಗವನ್ನು ಸರಿದಾರಿಯಲ್ಲಿ ಮುನ್ನಡೆಸಲು ಧರ್ಮದ ದಾರಿಯಲ್ಲಿ ಮುನ್ನಡೆಯುವುದು ಇಂದಿನ ಅಗತ್ಯವಿದ್ದು, ಈ ದಿಕ್ಕಿನಲ್ಲಿ ಗವಿಮಠದ ಪೀಠಾಧಿಪತಿಗಳಾದ ಶ್ರೀ ಚನ್ನವೀರಯ್ಯ ಸ್ವಾಮೀಜಿಗಳು ಗವಿಮಠದ ಭಕ್ತರು ಹಾಗೂ ಗ್ರಾಮೀಣ ಜನರಿಗೆ ಪ್ರವಚನಗಳು ಹಾಗೂ ಧರ್ಮ ಸಂದೇಶದ ಮೂಲಕ ಅರಿವಿನ ಜಾಗೃತಿ ಮೂಡಿಸಿ ಮುನ್ನಡೆಸುತ್ತಿರುವುದು ಸಂತೋಷ ತಂದಿದೆ ಎಂದು ಬಂಡೆಮಠದ ಶ್ರೀಗಳು ಹೇಳಿದರು.
ನಮಃ. ಓಂ ತ್ರಿಮೂರ್ತಯೇ ನಮಃ. ಓಂ ಅಜನೀಶ್ವರಾಯ ನಮಃ. ಓಂ ಸರ್ವಜ್ಞಾಯ ನಮಃ.
ಜಯ ಸಚ್ಚಿದಾನಂದ ನಿತ್ಯ ಪೂರ್ಣನಿಗೆ, ನಿತ್ಯ ಪೂರ್ಣನಿಗೆ ಜಯವೆಂದು ಬೆಳಗುವೆ, ಜಯವೆಂದು ಬೆಳಗುವೆ ಸಕಲ ದೇವರಿಗೆ. ಜಯ ದೇವ ಜಯ ದೇವ ಎಂದು ಕಳೆನಾದಾದಿ ನಿನಗಿಲ್ಲದಂದು, ನಿನಗಿಲ್ಲದಂದು ಇಂದೂದರ ಮುಖದಿ, ಇಂದೂದರ ಮುಖದಿ ಗುರು ಶಿಷ್ಯ ಶಿವಶಕ್ತಿ ಶಿವ ದೇವರೆಂದು.
ಜಯ ದೇವ ಜಯ ದೇವ. ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವಮಾನಶೋ ಪರೇಣ ನಾಕಂ ನಿಹಿತಂ ಗುಹಾಯಾಂ ವಿಭ್ರಾಜತಯ ಯತಯೋ ವಿಶಂತಿ ವೇದಾಂತ ವಿಜ್ಞಾನ ಸುನಿಶ್ಚಿತಾಯ ಪರಸ ಮಹೇಶ್ವರಃ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜಯ ಸಾಂಬ ಜಯ ನಮಃ ಪಾರ್ವತಿ ಪದೇ ಹರ ಮಹಾದೇವ ಹರ ನಮಃ ಪಾರ್ವತಿ ಪದೇ ಹರ ಮಹಾದೇವ ಶಿವ ನಮಃ ಪಾರ್ವತಿ ಪದೇ ಹರ ಮಹಾದೇವ.
ಸ್ವತಂತ್ರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಶೇಖರ ಶಿವಾಚಾರ್ಯ ಸ್ವಾಮಿ ಕಿ
ಜೈ. ಜೈ.
ಓಂ ಶಿವ ಶಿವ ಶಾಂಭೋರಾಜ್ಞಾಯಾಂ ಪ್ರವರ್ತಮಾದಿಗ್ಭಾಗೆ ಶ್ರೀಶೈಲಶ್ಚ ಪಶ್ಚಿಮಪ್ರದೇಶೆ ಕರ್ನಾಟಕದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲಿವಾಹನಶಕೆ ಪ್ರಭವಾದೆ ಷಷ್ಠಿ ಸಂವತ್ಸರಾಣ ಮಧ್ಯೆ. ಎಲ್ಲರೂ ಹೇಳಿ ಶ್ರೀಶಕೆ 1946ಕ್ಕೆ ಸಲ್ಲುವ ಶುಭ ಕ್ರೋಧಿನಾಮ ಸಂವತ್ಸರೆ ಧನುರ್ಮಾಸೆ ಶುಭ ಅಮಾವಾಸ್ಯ ವಾಸರಃ ಶುಭ ಸೋಮವಾಸರೆ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಅಸ್ಯಾಂ ಯೋ ಎಲ್ಲರೂ ಕೂತ್ಕೊಳ್ಳಿ. ಫಲವಿಕರಣಾಯ ನಮಃ, ಫಲಾಯ ನಮಃ, ಫಲಪ್ರಮದನಾಯ ನಮಃ, ಸರ್ವಭೂತದಮನಾಯ ನಮಃ, ಮನನ್ಮನಾಯ ನಮಃ. ವಿಶ್ವಾಸ್ಮೇ ನಮಸ್ತಭ್ಯಂ ಓಂ ಸರ್ವಕಾರ್ಯಹೀನಾಯ ಪರಿಪೂರ್ಣಸುಖಾತ್ಮನೆ ಮಧುವಿಕ್ರಮ ಮಹಾದೇವ ಕಲ್ಪಯಾಮಿ.
ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಅಘೋರೇ ಅತ ಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈಶಾನಃ ಸರ್ವವಿದ್ಯಾನಾಮೀಶ್ವರಃ ಸರ್ವಭೂತಾನಾಂ. ಬ್ರಹ್ಮಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ವಸಿತಂ ಪರಿಕಲ್ಪಯಾಮಿ. ದಿವ್ಯ ಪರಿ ಓಂ ಪೀನಾಕಿನೇ ನಮಃ. ಓಂ ಶಶಿಶೇಖರಾಯ ನಮಃ. ಓಂ ವಾಮದೇವಾಯ ನಮಃ. ಓಂ ವಿರೂಪಾಕ್ಷಾಯ ನಮಃ. ಓಂ ಕಪರ್ದಿನೇ ನಮಃ. ಓಂ ನೀಲಲೋಹಿತಾಯ ನಮಃ. ಓಂ ಶಂಕರಾಯ ನಮಃ. ಓಂ ಶೂಲಪಾಣಯೇ ನಮಃ. ಓಂ ಖಟ್ವಾಂಗಿನೇ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಶಿಬಿವಿಷ್ಟಾಯ ನಮಃ. ಓಂ ಅಂಬಿಕಾನಾಥಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಲೋಕೇಶಾಯ ನಮಃ. ಓಂ ಶಿತಿಕಂಠಾಯ ನಮಃ. ಓಂ ಶಿವಪ್ರಿಯಾಯ ನಮಃ. ಓಂ ಉಗ್ರಾಯ ನಮಃ. ಓಂ ಕಪಾಲಿನೇ ನಮಃ. ಓಂ ಕಾಮಾರಿಯೇ ನಮಃ. ಓಂ ಅಂಧಕಾಸುರಸುದನಾಯ ನಮಃ. ಓಂ ತ್ರಿಪುರಾಂತಕಾಯ ನಮಃ. ಓಂ ವೃಷಂಕಾಯ ನಮಃ. ಓಂ ವೃಷಭಾರೂಢಾಯ ನಮಃ. ಓಂ ಭಸ್ಮಧೂಳಿತ ವಿಗ್ರಹಾಯ ನಮಃ. ಓಂ ಸಾಮಪ್ರಿಯಾಯ ನಮಃ. ಓಂ ಸುರಮಯಾಯ ನಮಃ. ಓಂ ತ್ರಿಮೂರ್ತಯೇ ನಮಃ. ಓಂ ಅಜನೀಶ್ವರಾಯ ನಮಃ. ಓಂ ಸರ್ವಜ್ಞಾಯ ನಮಃ. ಗಣನಾಥಾಯ ನಮಃ. ಓಂ ಪ್ರಜಾಪತಯೇ ನಮಃ. ಓಂ ಹಿರಣ್ಯರೇತಸೇ ನಮಃ. ಓಂ ದುರ್ದರ್ಶಾಯ ನಮಃ. ಓಂ ಗಿರೀಶಾಯ ನಮಃ. ವಿವೇಕೇಶಾಯ ನಮಃ. ಓಂ ಮಹಾಸೇನ ಜನಕಾಯ ನಮಃ. ಓಂ ಚಾರುವಿಕ್ರಮಾಯ ನಮಃ. ಓಂ ರುದ್ರಾಯ ನಮಃ. ಓಂ ಭೂತಪತಯೇ ನಮಃ. ಓಂ ಸ್ಥಾಣವೇ ನಮಃ. ಓಂ ಅಹಿರ್ಬುದ್ಧಾಯ ನಮಃ. ಓಂ ದಿಗಂಬರಾಯ ನಮಃ. ಓಂ ಅಷ್ಟಮೂರ್ತಯೇ ನಮಃ. ಓಂ ಅನೇಕಾತ್ಮನೇ ನಮಃ. ಓಂ ಸಾತ್ವಿಕಾಯ ನಮಃ. ಓಂ ಶುದ್ಧ ವಿಗ್ರಹಾಯ ನಮಃ. ಓಂ ಶಾಶ್ವತಾಯ ನಮಃ. ಓಂ ಖಂಡಪರಶುವೇ ನಮಃ. ಓಂ ಅಜಾಯ ನಮಃ. ಓಂ ಪಾಶವಿಮೋಚಕಾಯ ನಮಃ. ಓಂ ಮೃಡಾಯ ನಮಃ. ಓಂ ಪಶುಪತಯೇ ನಮಃ. ಓಂ ದೇವಾಯ.
ಆದ್ರೂ ಕೂಡ ಬಹಳ ಕಷ್ಟ ಆಗ್ತಿತ್ತು. ಎಲ್ಲಪ್ಪ ಗದ್ದಿಗೆ ಈಗ ಎಲ್ಲಿ ಹೋಗೋದು ಏನು ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಂಥ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಅವರನ್ನ ಉತ್ತರಾಧಿಕಾರಿಯನ್ನಾಗಿ ಈ ಕ್ಷೇತ್ರದಲ್ಲಿ ಬಹಳವಾಗಿ ದುಡಿದಿದ್ದಾರೆ. ತಾವೇ ಈ ಒಂದು ಎಲ್ಲ ಕ್ಷೇತ್ರವನ್ನ ತಮ್ಮ ಸ್ವತಃ ಅಮೃತ ಹಸ್ತದಿಂದ ಈ ಭೂಮಿಯನ್ನ ಉತ್ತು ಹಸನು ಮಾಡಿ ಬೇಕಾದಷ್ಟು ಬಾವಿಗಳು ಮತ್ತೆ ಎಲ್ಲ ವಿದ್ಯುತ್ ಸಂಪರ್ಕಗಳು ಎಲ್ಲವನ್ನ ಮಾಡಿ ರಸ್ತೆಗಳನ್ನ ಅಭಿವೃದ್ಧಿಪಡಿಸಿ ಬಹಳ ಕಷ್ಟಪಟ್ಟು ಈ ಕ್ಷೇತ್ರವನ್ನ ಒಂದು ನಮ್ಮ ಕೃಷ್ಣರಾಜಪೇಟೆನಲ್ಲಿ, ಈ ತಾಲೂಕಿನಲ್ಲಿ ಈ ಕ್ಷೇತ್ರ ಇಡೀ ಜಿಲ್ಲೆಯಲ್ಲಿಯೇ ನಮ್ಮ ಸ್ವತಂತ್ರ ಸಿದ್ಧಲಿಂಗೇಶ್ವರರು ವಚನಕಾರರು ಎಂಬುದನ್ನ ಪವಿತ್ರವಾದಂಥ ಕ್ಷೇತ್ರ ಇದು ಅಂತ ಅನ್ನೋದನ್ನ ಇಡೀ ತಾಲೂಕಿಗೆ ಮತ್ತು ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ತೋರಿಸಿಕೊಟ್ರು. ಆ ಒಂದು ಸಂದರ್ಭ ಮುಂದಿನ ದಿನಮಾನಗಳಲ್ಲಿ ನಮ್ಮ ಬೂಕನಕೆರೆ ಗ್ರಾಮದ ಸುಪುತ್ರರಾದ ಯಡಿಯೂರಪ್ಪ ಸಾಹೇಬರು ಸಹ ಮುಖ್ಯಮಂತ್ರಿಗಳಾದಂತಹ ಒಂದು ಸ್ಥಿತಿ ನಿರ್ಮಾಣ ಆಯಿತು. ಮುಖ್ಯಮಂತ್ರಿಗಳು ಆಗಬೇಕಾದ್ರೆ ಯಡಿಯೂರಪ್ಪನವರು ಈ ಕ್ಷೇತ್ರ ಸ್ವತಂತ್ರ ಸಿದ್ಧಲಿಂಗೇಶ್ವರರ ಆಶೀರ್ವಾದ, ಅವರ ತಂದೆ ಸಿದ್ಧಲಿಂಗಪ್ಪನವರು ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯ ಸೇವೆಯನ್ನು ಮಾಡಿ ಮುಂದಿನ ಒಂದು ಈ ಒಂದು ಕ್ಷೇತ್ರದ ಒಂದು ಇದರಲ್ಲಿ ಎಲ್ಲ ತಮ್ಮ ಕಾಯಕ ನಿಷ್ಠೆಯನ್ನು ಮಾಡಿ ಪ್ರತಿದಿನ ದೇವರನ್ನ ಬೆಳಗಿ ತೊಳೆದು ಇಲ್ಲಿ ಇರುವಂತಹ ಕ್ಷೇತ್ರದಲ್ಲಿ ಇರುವಂತಹ ಎಲ್ಲ ಪುಷ್ಪಗಳನ್ನು ತಂದು ಸ್ವತಂತ್ರ ಸಿದ್ಧಲಿಂಗೇಶ್ವರನಿಗೆ ಅರ್ಪಿಸಿ ಸ್ವತಂತ್ರ ಸಿದ್ಧಲಿಂಗೇಶ್ವರನ್ನೇ ಸಾಕ್ಷಾತ್ ಕಾಣ್ತಾ ಇದ್ದಂಥ ಸಂದರ್ಭ.
ಸ್ವತಂತ್ರ ಸಿದ್ಧಲಿಂಗೇಶ್ವರನ್ನ ನಾವು ನೀವೆಲ್ಲರೂ ಸ್ಮರಿಸುತ್ತಾ, ಅದೇ ರೀತಿ ಅವರ ಕರಸಂಜಾತರಾದಂಥ ಚಂದ್ರಶೇಖರ ಸ್ವಾಮಿಗಳ ಒಂದು ಆರಾಧನಾ ಮಹೋತ್ಸವಕ್ಕೋಸ್ಕರ ಇವತ್ತು ನಾವು ಎಲ್ಲ ಸೇರಿದ್ದೀವಿ. ಅವರ ಆಶೀರ್ವಾದವನ್ನು ನಿಮ್ಮೆಲ್ಲರಿಗೂ ಸಿಗಲಿ ಅಂತ ನಾನು ಕೇಳ್ಕೊಳ್ತಾ, ಈ ಎಲ್ಲ ಸೇವೆ ಕರಸೇವೆಯನ್ನು ಮಾಡ್ಕೊಂಡು ಚಾಚು ತಪ್ಪದೆ ಈ ಮಠದ ಏನು ಪರಂಪರೆ ಏನಿದೆ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಅದನ್ನು ಆಗಾಗ ನಿಮ್ಮೆಲ್ಲರಿಗೂ ಇದರ ಕಿರು ಪರಿಚಯವನ್ನು ಮಾಡ್ತಾ ಪೂಜೆ ಈ ಥರ ಪೂಜೆಯನ್ನು ಇಟ್ಕೊಂಡು ನಿಮ್ಮನ್ನೆಲ್ಲ ಆಗಮಿಸ್ಕೊಂಡು ನಿಮಗೆಲ್ಲರಿಗೂ ಈ ಪೂಜಾ ಮುಖಾಂತರ ನಿಮಗೆ ಆ ಸ್ವತಂತ್ರ ಸಿದ್ಧಲಿಂಗೇಶ್ವರರ ಆಶೀರ್ವಾದವನ್ನು ನಿಮಗೆ ಕೊಡ್ತಾ ಬಂದಿರತಕ್ಕಂಥ ಚನ್ನವೀರ ಸ್ವಾಮಿಗಳವರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಕ್ಷೇತ್ರದವರೇ ಆಗಿರೋದು, ಸುತ್ತಮುತ್ತಲಿನ ಹಳ್ಳಿಯವರೇ ಆಗಿರೋದ್ರಿಂದ ಇವ್ರ ಮಹಿಮೆಯನ್ನ, ಇವರ ಒಂದು ಪರಿಚಯವನ್ನ ನಾನು ಹೊಸದಾಗೇನು ಮಾಡಿಕೊಡ್ಬೇಕಾಗೇನಿಲ್ಲ. ಆದರೂ ನೀವೆಲ್ಲ ಶ್ರದ್ಧೆಯಿಂದ ಇಲ್ಲಿ ಭಾಗವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಚಾಚು ತಪ್ಪದೆ ನೀವು ನಡ್ಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಇದು ಬಹಳ ಸಂತೋಷಕರವಾದಂಥ ವಿಚಾರ.
ಆ ಸಿದ್ಧಲಿಂಗೇಶ್ವರರು ನಿಮ್ಮೆಲ್ಲರಿಗೂ ಸದ್ಬುದ್ಧಿ ಕೊಟ್ಟು ಸತ್ ಸಂಸ್ಕಾರ ಸದ್ಧರ್ಮವನ್ನು ಪಾಲಿಸ್ಕೊಂಡು ಹೋಗ್ಲಿ ಅಂತ ಅವರು ನಿಮಗೆಲ್ಲ ಆಶೀರ್ವಾದ ಮಾಡಲಿ ಅಂತ ಅವ್ರನ್ನ ಕೇಳ್ಕೊಳ್ತಾ, ನೀವೆಲ್ಲರೂ ಬರಬೇಕಾದ್ರೆ ಇಂಥ ಕ್ಷೇತ್ರಗಳಿಗೆ ಬರಬೇಕಾದ್ರೆ ನಿಮ್ಮ ಸಂತತಿಯನ್ನು ಕರ್ಕೊಂಬರ್ಬೇಕು. ಸಂತತಿ ಅಂದರೆ ನಿಮ್ಮ ಮಕ್ಕಳುಗಳನ್ನ ಕರ್ಕೊಂಬರ್ಬೇಕು. ಕಾರಣ, ಆ ಮಕ್ಕಳಿಗೆ ನಮ್ಮ ಸಂಸ್ಕಾರ ಏನು, ನಮ್ಮ ಧರ್ಮ ಏನು ಅನ್ನೋದು ಮರ್ತೋಗ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಒಂದು ಎರಡಕ್ಕೆ, ಒಂದು ಮಕ್ಕಳು ಎರಡು ಮಕ್ಕಳಿಗೆ ಆರ್ತಿಗೊಬ್ಬ ಕೀರ್ತಿಗೊಬ್ಬ ಅನ್ನೋ ರೀತಿಯಲ್ಲಿ ಒಂದು ಎರಡಕ್ಕೆ ಸೀಮಿತವಾಗಿರ್ತೀವಿ. ಅವ್ರನ್ನ ನೀವು ಅವ್ರನ್ನೇ ಆಸ್ತಿಯಾಗಿ ಮಾಡ್ತಾ ಇದ್ದೀರಿ. ನೀವೇನು ಆಸ್ತಿ ಮಾಡದೇ ಇದ್ರು ಆ ಮಕ್ಕಳನ್ನೇ ನೀವು ಆಸ್ತಿಯಾಗಿ ಮಾಡ್ತಾ ಇದ್ದೀರಿ. ಅಂದರೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀರಿ, ಇಂಜಿನಿಯರ್ ಮಾಡ್ತಾ ಇದ್ದೀರಿ, ಡಾಕ್ಟರ್ಗಳು ಮಾಡ್ತಾ ಇದ್ದೀರಿ. ಅವ್ರ ಕೆಲಸಗಳನ್ನ ಆರಿಸಿ ದುಡಿಮೆ ಮಾಡಿ ಒಳ್ಳೆ ಉತ್ತಮವಾದ ಜೀವನ ನಡೆಸಲಿ ಅಂತ ನಿಮ್ಮೆಲ್ಲರ ಆಸೆ ಇರ್ತದೆ. ಆದ್ರ ಜೊತೆಗೆ ಸಂಸ್ಕಾರನೂ ಇರಬೇಕು. ಒಬ್ಬ ಇಂಜಿನಿಯರ್ ಮಾಡಿಬಿಟ್ಟು ಅವನು ಒಳ್ಳೆ ಯಶಸ್ವಿಯಾಗಿ ಕೆಲಸ ಸಿಕ್ಕಿ ಫಾರಿನ್ಗೆ ಹೋಗಿ ನೆಲೆಸ್ಬಿಟ್ರೆ ನಿಮ್ಮನ್ನು ನೋಡ್ಕೊಳೋರು ಯಾರು? ನೀವು ವೃದ್ಧಾಶ್ರಮಕ್ಕೆ ಸೇರ್ಬೇಕಾಗ್ತದೆ, ಇಂಥ ಗುರುಗಳ ಆಶ್ರಮಕ್ಕೆ ಬಂದು ಸೇರ್ಬೇಕಾಗ್ತದೆ ಸೇವೆ ಮಾಡ್ಕೊಂಡು. ಅದ್ರ ಜೊತೆಗೆ ಅವರು ಫಾರಿನಿಗೆ ಹೋಗ್ಲಿ, ಹೋದ್ರೂ ಕೂಡ ನಿಮ್ಮನ್ನು ಮರೀದೇ ಇರತಕ್ಕಂಥ ಧರ್ಮ ನಮ್ಮ ಧರ್ಮ, ನಮ್ಮ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅನ್ನೋದನ್ನ ನಿಮ್ಮ ಮಕ್ಕಳಿಗೆ ಕಲಿಸ್ಕೊಡ್ಬೇಕು, ತೋರಿಸ್ಕೊಡ್ಬೇಕು. ನೀವು ಅದನ್ನ ನಿತ್ಯ ಆಚರಣೆಗೆ ತರಬೇಕು. ನಿಮ್ಮ ಮಕ್ಕಳು ನಿಮ್ಮ ಮನೇಲಿ ಇದ್ದಾಗ ಯಾರೋ ದೊಡ್ಡವ್ರು ಬಂದರೆ ಅವ್ರಿಗೆ ನಮಸ್ಕಾರ ಮಾಡು, ಗದ್ಗೆಗೆ ಹೋಗೋಣ ಬಾ, ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ನಮಸ್ಕಾರ ಮಾಡು, ಇಲ್ಲಿ ಗುರು ಹಿರಿಯರು ಅವರೇ, ಅವ್ರಿಗೆ ಗೌರವ ಕೊಡಬೇಕು ಅನ್ನೋದನ್ನ ನೀವು ನಿಮ್ಮ ಮಕ್ಕಳಿಗೆ ನಿಮ್ಮ ಸಂತತಿಗೆ ತಿಳಿಸ್ಕೊಡ್ಬೇಕು. ಅದರಿಂದ ನೀವೆಲ್ಲ ಮುಂದೆ ಉಳಿಯೋಕ್ಕೆ ಸಾಧ್ಯ ಆಗುತ್ತೆ, ಚೆನ್ನಾಗಿ ಬದುಕಕ್ಕೆ ಸಾಧ್ಯ ಆಗುತ್ತೆ. ಆ ಮಕ್ಕಳು ನಿಮ್ಮನ್ನು ನೋಡ್ಕೊಳ್ತಾರೆ. ನೀವೆಷ್ಟು ಕಷ್ಟಪಟ್ಟು ಅವ್ರನ್ನ ನೀವು ಬೆಳೆಸಿ ವಿದ್ಯಾವಂತರನ್ನಾಗಿ ನೀವೇನು ಮಾಡ್ತೀರಿ, ಆ ಸಂಸ್ಕಾರ ಅವರಲ್ಲಿ ನಿಲ್ಲಬೇಕು. ಅವ್ರು ನಿಲ್ಬೇಕಾದ್ರೆ ಅವರು ನೀವು ಜೊತೆನಲ್ಲಿ ಕರ್ಕೊಂಬಂದು ನಿಮ್ಮ ಸಂಸ್ಕಾರನ ಬೆಳೆಸ್ಕೊಡ್ತಾ ಇರಬೇಕು. ಹಾಗಾದಾಗ ನಿಮ್ಮನ್ನು ಅವರು ನಿಮ್ಗೆ ನೋಡ್ಕೊಂತ ಇಲ್ದಿದ್ರೆ ನಮ್ಗೆ ಒಂದು ಎರಡು ಇರುವಾಗ ಅವನೋಗಿ ಫಾರಿನಲ್ಲಿ ನೆಲೆಸ್ಬಿಟ್ಟು ಅಲ್ಲೇ ಮದುವೆ ಆಗ್ಬಿಟ್ಟು ಅಲ್ಲೇ ಇದ್ಬಿಟ್ರೆ ಅಲ್ಲಿಗೆ ಅವನಿಗೆ ಅವನೇ, ನಮಗೆ ನಾವೇ ಹಿಂಗಾಗೋಗ್ತೀವಿ. ಅದಕ್ಕೋಸ್ಕರ ಹೋಗ್ಲಿ, ಫಾರಿನ್ಗೆ ಹೋಗ್ಲಿ, ದುರ್ಗರು ಒಟ್ಟಿಗಿರ್ಬೇಕು, ಎಲ್ಲ ಮತಧರ್ಮದವರು ಒಟ್ಟಾಗಿರ್ಬೇಕು. ನಮ್ಮ ಧರ್ಮ ನಮ್ಮ ಸಂಸ್ಕೃತಿನ ಉಳಿಸ್ಕೊಳ್ಬೇಕು. ಆ ಉಳಿಸ್ಕೊಳ್ಳೋ ರೀತಿಯಲ್ಲಿ ನೀವೆಲ್ಲ ಇಂಥ ಕ್ಷೇತ್ರಗಳಿಗೆ ಬರ್ತಾ ಇರಬೇಕು. ಇಂಥ ಹಿರಿಯ ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವಾಮಿಗಳಂಥವರ ಆಶೀರ್ವಾದ ನಿಮಗೆಲ್ಲ ಸಿಗಲಿ. ನೀವು ಈ ಧರ್ಮವನ್ನು ಉಳಿಸ್ಕೊಂಡು ನಿಮ್ಮ ತನುಮನವನ್ನು ಎರೆದು ಈ ಮಠದ ಎಲ್ಲ ಸಂಪ್ರದಾಯಗಳನ್ನ ನೀವೆಲ್ಲ ಅಲ್ಲಿ ಸುತ್ತಮುತ್ತಲವರೇ ಆಗಿರೋದ್ರಿಂದ ಈ ಸಂಪ್ರದಾಯವನ್ನು ಬೆಳೆಸ್ಕೊಂಡು ಈ ಮಠಕ್ಕೆ ನೀವೆಲ್ಲ ಋಣಿಯಾಗಿರಲಿ. ನಿಮಗೆಲ್ಲ ಸಿದ್ಧಲಿಂಗೇಶ್ವರ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಇವತ್ತು ನಾಲ್ಕು ನುಡಿಗಳನ್ನ ಮುಗಿಸ್ತಾ ಇದ್ದೀನಿ.
ಗುರುದೇವ ಮಹಾದೇವ ಗುರುದೇವ ಸದಾಶಿವಾಯ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಿಜಗುರು ಆದಿ ನಿರಂಜನ ಜಗದ್ಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವಾಮಿಯ ಪಾದಕಮಲಗಳಿಗೆ ಅರ್ಪಿಸುತ್ತಾ ಇವತ್ತಿನ ದಿವಸ ವಿಶೇಷ ಏನಂತಂದರೆ, ಇಡೀ ನಮ್ಮ ತಾಲೂಕಿನೊಳಗೆ ಇಡೀ ನಮ್ಮ ರಾಜ್ಯದಲ್ಲಿ ಬಸವಾದಿ ಪ್ರಮುಖರು ಹೇಗೋ ಹಾಗೆ ನಮ್ಮ ಮಂಡ್ಯ ಜಿಲ್ಲೆದೊಳಗೆ ಸ್ವತಂತ್ರ ಸಿದ್ಧಲಿಂಗೇಶ್ವರ ಅಷ್ಟೇ ಪಾವಿತ್ರತೆ ಮತ್ತು ವಚನಗಾರರು. ಇಂಥ ಮಹಾತ್ಮರ ದರ್ಶನ ನಮ್ಮ ನಿಮ್ಮೆಲ್ಲರ ನಮಗೆ ಸೇವೆ ಮಾಡಿರ್ತಕ್ಕಂಥ ಭಾಗ್ಯ ದೊರಕಿರೋದು ನಮ್ಮದು ಪೂರ್ವಜನ್ಮದ ಪುಣ್ಯ. ಇವತ್ತಿನ ದಿವಸ ನಮ್ಮ ಹಿರಿಯರಾದಂಥ ಪೂಜ್ಯರಾದ ಚಂದ್ರಶೇಖರ ಮಹಾಸ್ವಾಮಿಗಳವರು ಸುಮಾರು 52 ವರ್ಷ ಅವರು ಇಲ್ಲಿ ಸೇವೆಯನ್ನು ಸಲ್ಲಿಸಿಕೊಂಡು ಇಲ್ಲೇ ಇದ್ದು ಜೀರ್ಣೋದ್ಧಾರಣ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ನಮ್ಮ ತಾಲೂಕಿನ ಜನತೆಗೆ ಮತ್ತು ನಮ್ಮ ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರಿಗೆ ಗೊತ್ತಂಥ ವಿಚಾರ. ಇವತ್ತು 15ನೇ ವರ್ಷದ ಪುಣ್ಯಸ್ಮರಣ ಮತ್ತು ಇವತ್ತು ಅಮಾವಾಸ್ಯೆ ಸೋಮವಾರ. ಹಾಗಾಗಿ ಪ್ರತಿ ಅಮಾವಾಸ್ಯೆಗೂ ಕುಂಭಾಭಿಷೇಕವನ್ನು ನಡೀತಾ ಇದೆ. ಪ್ರತಿ ಅಮಾವಾಸ್ಯೆಗೂ ಕೂಡ ರೆಗ್ಯುಲರ್ ಆಗಿ ನಡೀತಾ ಇದೆ. ಆದರೆ ಇವತ್ತೊಂದು ಆರಾಧನೆ ಒಂದು ನಮ್ಮ ಪರಮ ಪೂಜ್ಯರಾದಂಥ 15ನೇ ವರ್ಷದ ಲಿಂಗೈಕ್ಯರಾದಂಥ ಚಂದ್ರಶೇಖರ ಸ್ವಾಮಿ ಆರಾಧನೆ ಇಟ್ಕೊಂಡಿದ್ದೀವಿ. ನಮ್ಮ ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರು ಪತ್ರಿಕೆಯನ್ನು ಮಾಡಿ ಎಲ್ಲ ಸ್ಥಳಕ್ಕರಿಗೂ ಕೊಟ್ಟದ್ದಕ್ಕೆ ಎಲ್ಲರೂ ಕೂಡ ಬಂದು ಮತ್ತು ಮುಖ್ಯವಾಗಿ ನಮ್ಮ ಬಂಡೆ ಮಠದ ಸಚ್ಚಿದಾನಂದ ಕೆ.ಆರ್. ಪೇಟೆ ಇದು ನಮ್ಮ ಬೆಂಗಳೂರು ಕೆಂಗೇರಿ ಉಪನಗರದ ಬಂಡೆ ಮಠದ ಶ್ರೀಗಳು ಕೂಡ ಅವರ ಒಂದು ಸಾನ್ನಿಧ್ಯದಲ್ಲೇ ಪಾದಪೂಜೆ ಇಟ್ಕೊಂಡಿದ್ವಿ. ಅದು ಕೂಡ ನೆರವೇರಿತು ಸಂಪೂರ್ಣವಾಗಿ. ಅವರು ಕೂಡ ಒಂದು ಹೋಗಿ ಭಿನ್ನ ಹಾಕಿದ ತಕ್ಷಣಕ್ಕೆ ನಾವು ಅದು ಸ್ವತಂತ್ರ ಸಿದ್ಧಲಿಂಗೇಶ್ವರ ಯತಿಗಳ ಪುಣ್ಯ, ಅದು ನಮ್ಗೆ ಸಿಕ್ಕಿರೋದೇ ಪುಣ್ಯ, ನಮಗೆ ಅಲ್ಲಿಗೆ ಬರೋದು ನಮಗೂ ಒಂದು ಪುಣ್ಯ ಅಂತ ಹೇಳಿ ಅವರು ಕೂಡ ಬಂದು ಆ ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವಾಮಿಯ ದರ್ಶನ ಪಡೆದರು. ಅವರ ಪಾದಪೂಜೆಯನ್ನು ಕೂಡ ನಡೀತು ಮತ್ತು ನಮ್ಮ ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರು ಕೂಡ ಎಲ್ಲರೂ ಬಂದು ಪಾಲ್ಗೊಂಡದ್ದು ನನಗೆ ಭಾಳ ಸಂತೋಷ ಆಯಿತು. ಇದೇ ರೀತಿ ಎಲ್ಲರಿಗೂ ಕೂಡ ಅಭಿವೃದ್ಧಿ ಹೊಂದಲಿ. ಸ್ವತಂತ್ರ ಸಿದ್ಧಲಿಂಗೇಶ್ವರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಯುರಾರೋಗ್ಯ ಕೊಟ್ಟು ಎಲ್ಲರಿಗೂ ನಮ್ಮ ನಾಡಿನ ಜನತೆಗೆ ಶುಭ ಉಂಟಾಗಲಿ.
ಕಾರ್ಯಕ್ರಮದಲ್ಲಿ ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ತೋಟಪ್ಪ ಶೆಟ್ಟಿ, ದಾನಿಗಳಾದ ಗಣಪತಿ ದೇವಸ್ಥಾನ ಚಂದ್ರಶೇಖರ್, ಯುವ ಮುಖಂಡರಾದ ಬಿ.ಎ. ಸುರೇಶ್, ಗದ್ದೆಹೊಸೂರು ಜಗದೀಶ್, ಸೋಮನಾಥಪುರದ ಮಹದೇಶ್, ಕಟ್ಟಹಳ್ಳಿ ಪರಮೇಶ್, ಗಂಜಿಗೆರೆ ಮಹೇಶ್, ಬ್ಯಾಂಕ್ ಪರಮೇಶ್ವರ್, ಸಿದ್ದಲಿಂಗೇಶ್ವರ ಬಂಕ್ ಮಂಜಣ್ಣ ಸೇರಿದಂತೆ ನೂರಾರು ಜನರು ಶ್ರೀ ಚಂದ್ರಶೇಖರ ಸ್ವಾಮೀಜಿಗಳ 15ನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.